ಫಸ್ಟ್ ಎರಡೇ ತಂದಿದ್ದು, ನಾನು ಇದರಲ್ಲಿ ಸಕ್ಸಸ್ ಕಂಡಿದ್ದೀನಿ. ಸೊ ಈಗ ನನ್ನ ಹತ್ರ 130 ಮೇಕೆ ಇದ್ದಾವೆ ಇಲ್ಲಿ. ಸೊ ಇದರಲ್ಲಿ Betel ಇದೆ ಮತ್ತು ಬಂಡೂರು ಇದೆ. ಸೊ ನಾಟಿ ಮೇಕೆಗಳನ್ನ ಇಲ್ಲಿ ಸಾಕೊಂಡಿದ್ದೀನಿ. ನಮ್ಮ ದೇಶಿ ತಳಿಗಳಿಗೆ ಒತ್ತು ಕೊಟ್ಟಿದ್ದೀವಿ ಮೇಯ್ನ್. ನೋಡಿ, ಲೋಕಲ್ ಮೇಕೆಗಳು ಡೆವಲಪ್ ಆಗೋದಿಲ್ಲ ಅಂತೀರ. ಸೊ ಎಷ್ಟು ಚೆನ್ನಾಗಿ ಡೆವಲಪ್ ಆಗಿದೆ, ಇನ್ನೂ ಯಾವ ಅಲ್ಲಾಗಿಲ್ಲ ಇಲ್ಲಿ. ಸೊ ನಮ್ಮದೇ ಓನ್ ಮಾರ್ಕೆಟಿಂಗ್ ಮಾಡ್ಕೊಂಡಿದ್ದೀವಿ. ಫಸ್ಟ್ ನಾವು ಮಾರ್ಕೆಟ್ ಡೆವಲಪ್ ಮಾಡೋದು, ಮಾರ್ಕೆಟ್ ಡೆವಲಪ್ ಮಾಡಿ ಆಮೇಲೆ ಮರಿಗಳು ಡೆವಲಪ್ ಮಾಡೋದು. ನಾವು ಪ್ರತಿಯೊಂದನ್ನು ಕೊಂಡ್ಕೊಂಬಂದು ಹಾಕಿದ್ರೆ ನಾವೇನೂ ಪ್ರಾಫಿಟ್ ಮಾಡೋಕ್ಕಾಗಲ್ಲ. ಇವನ್ ಸೈಲೇಜ್ನು ಸಹ ನಾವೇ ಮಾಡ್ಕೊತೀವಿ. ಸೊ ನಾವು 4 ತಿಂಗಳು ಮರಿ ತೊಗೊಂಬಂದರೆ ನೆಕ್ಸ್ಟ್ ಅಲ್ಲಿಂದ 6 ತಿಂಗಳು ನಾವು ಸಾಕಿದ್ರೆ ಕರೆಕ್ಟಾಗಿ ಒಂದು ಮರಿ 40 kg, 40-42 kg ಬರುತ್ತೆ. ನಮಗೆ ಪ್ಯೂರ್ ಮಟನ್ನೇ 30 kg ಸಿಗುತ್ತೆ. ಸೊ ಇದರಲ್ಲಿ ನಾವು ಲಾಭ ಕಾಣ್ಬೋದು. ಸೊ ಫೇಲ್ಯೂರು ಮೂರು ಒಂದು ಫೇಲ್ಯೂರ್ ಇರ್ತದೆ. ಒಂದು ಬ್ರೀಡ್ ಸೆಲೆಕ್ಷನಲ್ಲಿ ಒಂದು ಫೇಲ್ಯೂರ್ ಆಗುತ್ತೆ. ಸೊ ಎರಡನೇದು ಶೆಡ್ ಕನ್ಸ್ಟ್ರಕ್ಷನ್ ಫೇಲ್ಯೂರ್ ಆಗುತ್ತೆ. ಸೊ ಮೂರನೇದು ಮಾರ್ಕೆಟಿಂಗ್. ನಿಮ್ಮ ಫಾರಮ್ ಎಲ್ಲಿರ್ತಾರೆ ಅಲ್ಲಿಂದ 40ರಿಂದ 50 ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಮಾತ್ರ ನೀವು ಮೇಕೆ ಪರ್ಚೇಸ್ ಮಾಡಿದ್ರೆ ಅದೇ ವಾತಾವರಣ ಇರ್ತದೆ, ಅದೇ ಒಂದು ಕ್ಲೈಮೇಟಿಗೆ ಹೊಂದ್ಕೊಳ್ತವೆ, ಬೇಗ ಡೆವಲಪ್ ಆಗ್ತವೆ. ಇದು ನಮ್ಮದು ಮೈನ್ ಬ್ರೀಡ್ರು. ಸೊ ನಾವು ಯಾಕೆ ಈ ಕಪ್ಪದನ್ನೇ ಬಿಟ್ಟಿದ್ದೀವಿ ನೋಡಿ, ಮಾರ್ಕೆಟಲ್ಲಿ ಹೈಯೆಸ್ಟ್ ರೇಟ್ ಇರೋದು ಕಪ್ಪು ಓತ. ನನ್ನ ಹೆಸರು ಸುಧಾಕರ್ ಅಂತ. ಬೇಸಿಕಲಿ ನಾನು ಎಲೆಕ್ಟ್ರಿಕಲ್ ಇಂಜಿನಿಯರು. ಸೊ ನಾನು ಒಂದು MNC ಕಂಪ್ನಿಯಲ್ಲಿ ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ದೆ. ಹಳ್ಳಿನಲ್ಲಿ ಒಂದು ಫಾರಮ್ನ ಬಿಸ್ನೆಸ್ನ ಡೆವಲಪ್ ಮಾಡಬೇಕು ಅಂತ ಸೊ 2008ರಲ್ಲಿ ನಾನು ಈ ಒಂದು ಫಾರಮ್ನ ಸ್ಟಾರ್ಟ್ ಮಾಡಿದೆ. ನಮ್ಮ ದೇಶದಲ್ಲಿ ಎಷ್ಟು ಕುರಿ ಇದು ಮೇಕೆಗಳಿದಾವೆ ಎಲ್ಲ ಬ್ರೀಡರ್ಸ್ನು ತಂದು ಸಾಕಿ, ಸೊ 2011ರಿಂದ 2016ರವರೆಗೂ ಯಾವ ಮೇಕೆ ಸಾಕಬೇಕು, ಯಾವ ಮೇಕೆ ಸಾಕಿದ್ರೆ ಪ್ರಾಫಿಟ್ ಇದೆ, ಸೊ ಈ ಥರದ್ದೆಲ್ಲ ಒಂದು R&D ಮಾಡಿ, ಸೊ ಫಸ್ಟು ನಾನು ಒಂದು ಚಿಕ್ಕ ಶೆಡ್ ಮಾಡ್ಕೊಂಡು ಒಂದು 10 ಮೇಕೆ ತೊಗೊಂಬಂದೆ. ಸೊ ಆಮೇಲೆ ಅದನ್ನು 15 ಮಾಡಿದೆ, 20 ಮಾಡಿದೆ, 25 ಮಾಡಿದೆ. ಸೊ ಇದರಲ್ಲಿ ಯಾವ ರೀತಿ ಸಕ್ಸಸ್ ಕಾಣಬೇಕು ಅಂತ ನನಗೆ ಒಂದು ಪ್ಲ್ಯಾನ್ ಬಂತು. ಫಸ್ಟ್ ಎರಡೇ ತಂದಿದ್ದು, ಎರಡು ಇವತ್ತು 150 130 ಮೇಕೆ ಆಗಿದೆ. ಸೊ ಎಲ್ಲ ಹೇಳ್ತಾರೆ ಲಾಸ್ ಆಗ್ಬಿಡುತ್ತೆ, ಲಾಸ್ ಆಗ್ಬಿಡ್ತದೆ, ಬಟ್ ಲಾಸ್ ಆಗಲ್ಲ. ಯಾಕೆ ಅಂತಂದರೆ ನಾವು ವೈಜ್ಞಾನಿಕ ಪದ್ಧತಿನಲ್ಲಿ ಸೊ ಪ್ರತಿಯೊಂದನ್ನು ಫಾಲೋ ಅಪ್ ಮಾಡಿ ಅದಕ್ಕೆ ವ್ಯಾಕ್ಸಿನೇಷನ್ ಏನು ಮಾಡಬೇಕು, ಅವಕ್ಕೆ ಯಾವ ಥರ ಡಿವಾರ್ಮಿಂಗ್ ಮಾಡಬೇಕು, ಮತ್ತು ಮೇವು ಸೊ ಹೆಲ್ತ್ ಮ್ಯಾನೇಜ್ಮೆಂಟ್ ಏನು, ಮತ್ತು ಫುಡ್ ಮ್ಯಾನೇಜ್ಮೆಂಟ್ ಏನು, ಇದನ್ನು ಒಂದು ವೈಜ್ಞಾನಿಕ ಪದ್ಧತಿಯಲ್ಲಿ ಅಳವಡಿಸ್ಕೊಂಡು step by step, step by step ಮಾಡ್ಕೊಂಡು ಹೋದಾಗ ಸೊ ನಾನು ಇದರಲ್ಲಿ ಸಕ್ಸಸ್ ಕಂಡಿದ್ದೀನಿ. ಸೊ ಈಗ ನನ್ನ ಹತ್ರ 130 ಮೇಕೆ ಇದ್ದಾವೆ ಇಲ್ಲಿ. ಸೊ ಇದರಲ್ಲಿ Betel ಇದೆ ಮತ್ತು ಬಂಡೂರು ಇದೆ. ಸೊ ಬಂಡೂರು ಸಹ ನಾವು ಒಳ್ಳೆ ರೇಟಿಗೆ ಹೋಗುತ್ತೆ. ಸೊ ಬಂಡೂರು ಬ್ರೀಡಿಂಗ್ ಸಹ ಮಾಡ್ತೀವಿ ಇಲ್ಲಿ. Betel ಇದೆ. ಸೊ ಆಮೇಲೆ ನಮ್ಮ ಹತ್ರ ನಾಟಿ ಮೇಕೆ ನೋಡಿ, ಹೈಯೆಸ್ಟು ನಾಟಿ ಮೇಕೆ ಬೇಡಿಕೆ ಇದೆ ಈ ಒಂದು ನಮ್ಮ ರಾಜ್ಯದಲ್ಲಿ. ಸೊ ನಾಟಿ ಮೇಕೆಗಳನ್ನ ಇಲ್ಲಿ ಸಾಕೊಂಡಿದ್ದೀನಿ. ಈಗ ಸಪೋಸು 10,000 ಬೇಕು ಅಂದರೆ ಒಂದು ಮರಿ ಮಾಡ್ಬೋದು, 20,000ದ ಮರಿ ಇರ್ತದೆ ನಿಮ್ಮ ಹತ್ರ. ಯಾವ ಮರಿ ಬೇಕಾದ್ರೂ ನೀವು ಸೇಲ್ ಮಾಡಿಬಿಟ್ಟು ನೀವು ಪ್ರಾಫಿಟ್ ಮಾಡ್ಬೋದು. ನಮ್ಮ ದೇಶಿ ತಳಿಗಳಿಗೆ ಒತ್ತು ಕೊಟ್ಟಿದ್ದೀವಿ. ಮೇಯ್ನ್ ಏನಂತ ಹೇಳಿದ್ರೆ ಈಗ ಬೀಟಲ್ಲು ಅವೆಲ್ಲ ಮಾಂಸ ಅಷ್ಟೊಂದು ರುಚಿ ಇರಲ್ಲ ಅಂತ ಹೇಳ್ತಾರೆ, ಬಟ್ ನಾಟಿ is evergreen taste. ಮತ್ತು ಈಗ ಮಾರ್ಕೆಟಲ್ಲಿ 550 ರೂಪಾಯಿಂದ 600 ರೂಪಾಯಿ ಕೆಜಿಗೆ ಹೋಗ್ತಾ ಇದೆ. ಸೊ ಬೆಂಗಳೂರು ರೇಟ್ ಜಾಸ್ತಿ ಇದೆ. ಬೆಂಗಳೂರು 750 ರೂಪಾಯಿ ನಾನು ಟ್ರೆಂಡ್ಸ್ಗೆಲ್ಲ ಕೊಡ್ತಾ ಇದ್ದೀವಿ ಈಗ. ಸೊ ಸುಮಾರು ಜನ ಕಾಂಟ್ಯಾಕ್ಟ್ಸ್ ಇದೆ. ಮತ್ತು ಗುಡ್ಡೆ ಮಾಂಸ ಎವ್ರಿ ಸಂಡೇ ನಮ್ಮದು 550ರಿಂದ 600 ಕೆಜಿ ಗುಡ್ಡೆ ಮಾಂಸ ಹೋಗುತ್ತೆ ಬೆಂಗಳೂರಿನಲ್ಲಿ. ಸೊ ಅದನ್ನ ಸಹ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ ಇವಾಗ. ಒಂದು ಫಾರಮ್ ಮಾಡಿದ ಮೇಲೆ ಸೊ ಸುಮಾರು ಜನ ಫೈಲ್ಯೂರ್ ಆಗಿದ್ದಾರೆ. ಸೊ ಫೈಲ್ಯೂರು ಮೂರು ಒಂದು ಫೈಲ್ಯೂರ್ ಇರ್ತದೆ. ಒಂದು ಬ್ರೀಡ್ ಸೆಲೆಕ್ಷನಲ್ಲಿ ಒಂದು ಫೈಲ್ಯೂರ್ ಆಗುತ್ತೆ. ಸೊ ಎರಡನೇದು ಶೆಡ್ ಕನ್ಸ್ಟ್ರಕ್ಷನ್ ಫೈಲ್ಯೂರ್ ಆಗುತ್ತೆ. ಸೊ ಮೂರನೇದು ಮಾರ್ಕೆಟಿಂಗು. ಈ ಮೂರನ್ನ ನಾವು ಅನಲೈಸ್ ಮಾಡಿದ್ವಿ. ಸೊ ಒಂದು ಶೆಡ್ ಕನ್ಸ್ಟ್ರಕ್ಷನ್ ಮಾಡ್ಬೇಕಾದ್ರೆ ಏನು ಮಾಡ್ತಾನೆ, ಸೊ ಇರೋ ದುಡ್ಡೆಲ್ಲ ಶೆಡ್ಗೆ ಹಾಕ್ಬಿಡ್ತಾನೆ. ಆಮೇಲೆ ಎರಡನೇ ಫೈಲ್ಯೂರು ಬ್ರೀಡ್ ಸೆಲೆಕ್ಷನು. ಯಾಕೆಂದರೆ ಅವು ಏರಿಯಾದಲ್ಲಿ ಯಾವ ಬ್ರೀಡ್ಸ್ ಹಾಕಬೇಕು, ಯಾವ ಬ್ರೀಡ್ ತರಬೇಕು, ಆಮೇಲೆ ಎಷ್ಟು ಕೆಜಿ ಮರಿ ತರಬೇಕು, ಇದೇನು ಐಡಿಯಾ ಇರೋದಿಲ್ಲ. ಇದೊಂದು ಫೇಲ್ಯೂರು. ಮೂರನೇ ಫೇಲ್ಯೂರು ಮಾರ್ಕೆಟಿಂಗು. ಸೊ ಮಾರ್ಕೆಟಿಂಗಲ್ಲಿ ಯಾಕೆ ಜನಗಳು ಫೇಲ್ ಆಗ್ತಾರೆ ಅಂತ ಹೇಳಿದ್ರೆ, ಮಾರ್ಕೆಟ್ ಇಲ್ಲ ಅಂತ ಹೇಳಿದ್ರೆ ನಾವೇನೇನು ಮಾಡಲಿಕ್ಕಾಗಲ್ಲ, ಮಟನ್ ಶಾಪ್ನವ್ರಿಗೆ ಕೊಡಬೇಕು, ಸೇಲ್ ಮಾಡಬೇಕು. ಸೊ ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಸೊ ನಮ್ಮದೇ ಓನ್ ಮಾರ್ಕೆಟಿಂಗ್ ಮಾಡ್ಕೊಂಡಿದ್ದೀವಿ. ಫಸ್ಟ್ ನಾವು ಮಾರ್ಕೆಟ್ ಡೆವಲಪ್ ಮಾಡೋದು, ಮಾರ್ಕೆಟ್ ಡೆವಲಪ್ ಮಾಡಿ ಆಮೇಲೆ ಮರಿಗಳು ಡೆವಲಪ್ ಮಾಡೋದು. ಎಲ್ಲ ಏನು ಮಾಡ್ತಾರೆ, ಮರಿಗಳು ಡೆವಲಪ್ ಮಾಡಿ ಮಾರ್ಕೆಟ್ಗೆ ಹೋಗ್ತೀರಾ, ಅದು ರಾಂಗು ಒಂದು. ಎರಡನೇದು, ನಿಮ್ಮ ಏರಿಯಾದಲ್ಲಿ ಫಸ್ಟು ಯಾವ ಮೇಕೆ ಹೇಗೆ ಬೇಡಿಕೆ ಇದೆ ಕೇಳಿ ತಿಳ್ಕೊಬೇಕು. ಆ ಮೇಕೆನ ಮಾತ್ರ ನೀವು ಸಾಕಿ ನಿಮ್ಮ ಊರಿನ ಮಾರ್ಕೆಟ್ನಲ್ಲಿ ಏನು ಡಿಮ್ಯಾಂಡ್ ಇದೆ ಅದನ್ನು ನಾವು ಸಾಕಿ ನಾವು ಮಾರ್ಕೆಟಿಗೆ ಕೊಟ್ಟರೆ ಮಾತ್ರ ನಾವು ಪ್ರಾಫಿಟ್ ಮಾಡ್ಬೋದು. ಇಲ್ಲ ನಾವು ಯಾವುದೋ ಸಾಕ್ಬಿಟ್ಟು ನಿಮ್ಮೂರು ಮಾರ್ಕೆಟಿಗೆ ತೊಗೊಂಡ್ರೆ ಆಟೋಮೆಟಿಕ್ ಫೇಲ್ ಆಗ್ತೀರಾ. ನಮ್ಮದು ಸಂಡೇ, ಸೊ ನಾವು ಗುಡ್ಡೆ ಮಾಂಸ ಮಾಡ್ಕೊಂಡಿದ್ದೀವಿ. ಸಂಡೇ ಬೆಂಗಳೂರಿನಲ್ಲಿ 550ರಿಂದ 600 ಕೆಜಿ ಗುಡ್ಡೆ ಮಾಂಸ ಕೊಡ್ತೀವಿ. ಮತ್ತು ದೊಡ್ಡ ದೊಡ್ಡ ಫಂಕ್ಷನ್ಗಳಿಗೆ, ಎಲೆಕ್ಷನ್ ಫಂಕ್ಷನ್ಗಳಿಗೆ, ಹಬ್ಬಗಳಿಗೆ, ಮತ್ತು ಬೀಗರೂಟಗಳಿಗೆ, ಈ ಥರದ್ದೆಲ್ಲ ನಾವು ಒಂದು ಗ್ರೂಪ್ ಮಾಡಿ ಇಟ್ಕೊಂಡಿದ್ದೀವಿ. ನಾವು ಸುಮ್ಮನೆ ಈಗ ಕಾರ್ತಿಕ್ ಮಾಸದಲ್ಲಿ ಬ್ಯಾಚ್ ಬರಂಗೆ ಮಾಡ್ಕೊಂಬಿಟ್ರೆ ಮಟನ್ ಸೇಲ್ ಆಗಲ್ಲ, ಮತ್ತು ಶ್ರಾವಣ ಮಾಸದಲ್ಲಿ ಮಾಡಿದ್ರೆ ಮಟನ್ ಸೇಲ್ ಆಗಲ್ಲ. ಸೊ ಈ ಮಟನ್ಗೂ ಸಹ ಡಿಮ್ಯಾಂಡ್ ಇರ್ತದೆ, ಈ ಪ್ರತಿಯೊಂದು ಪ್ರಾಡಕ್ಟ್ ಡಿಮ್ಯಾಂಡ್ ಇರ್ತದಲ್ಲ ಅದೇ ಥರವ. ಸೊ ಈಗ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಆಯುಧ ಪೂಜೆ, ಮತ್ತು ಬಕ್ರೀದ್ದು, ರಂಜಾನು, ಮತ್ತು ಮಹಾಲಯ ಅಮಾವಾಸ್ಯೆ, ಯುಗಾದಿ, ಸೊ ಈ ಥರ ಹೊಸ ವರ್ಷ, ಸೊ ಒಂದು 5ರಿಂದ 6 ಬ್ಯಾಚ್ ಮಾಡ್ಕೊತೀವಿ. ನೋಡಿ, ಅದು ಒಂದು ಬ್ಯಾಚ್ ಬಂದುಬಿಟ್ಟಿದೆ ಈಗ ಆಲ್ರೆಡಿ. ಸೊ ಆ ಬ್ಯಾಚ್ ಬಂದು ಯುಗಾದಿ ಬ್ಯಾಚು, ಸೊ ನೆಕ್ಸ್ಟು ಮಹಾಲಯ ಅಮಾವಾಸ್ಯೆ ಬ್ಯಾಚು, ಮತ್ತು ಈ ಕಡೆಯಿಂದ ಬಂದರೆ ನಾವು ಬಕ್ರೀದ್ದು, ಇದು ಆಯುಧ ಪೂಜೆ. ಸೊ ಒಂದೊಂದು ಬ್ಯಾಚ್, ಒಂದೊಂದು ಕಂಪಾರ್ಟ್ಮೆಂಟಲ್ಲಿ ಒಂದೊಂದು ಬ್ಯಾಚ್ ಮಾಡ್ಕೊಂಡಿದ್ದೀವಿ. ಸೊ ಆ ಬ್ಯಾಚ್ ಕರೆಕ್ಟಾಗಿ ನಮಗೆ ಒಂದೊಂದು 20 20 20 ಮೇಕೆ ಇಟ್ಕೊಂಡಿರ್ತೀವಿ. ಸೊ ಮಾಲೆ ಅಮಾವಾಸ್ಯೆ ಬಂತು ಅಂದರೆ 20 ಮೇಕೆ ಡಿಸ್ಪೋಸ್ ಮಾಡ್ತೀವಿ. ನಾವು ಡಿಸ್ಪೋಸ್ ಏನಂತ ಹೇಳಿದ್ರೆ, ನಾವು ಡಿಸ್ಪೋಸ್ ನಮ್ಮ ಮಟನ್ ಅಂಗಡಿಯವ್ರಿಗೆ ಮಾರೋದಿಲ್ಲ, ಇದು ಕೊಡೋದಿಲ್ಲ, ನಾವು ಗ್ರಾಹಕರಿಗೆ ಡೈರೆಕ್ಟ್ ಕೊಡ್ತೀವಿ. ಹಂಗೆ ಗ್ರಾಹಕರಿಗೆ ನಾವು ಡೈರೆಕ್ಟ್ ಕೊಡೋದ್ರಿಂದ ನಾವು ಒಳ್ಳೆ ಲಾಭ ನೋಡ್ತೀವಿ. ಸೊ ಇಲ್ಲಿ ದಳ್ಳಾಳಿ ಇರೋದಿಲ್ಲ, ಮಧ್ಯೆ ತರುವಾಗಲೂ ದಳ್ಳಾಳಿ ಇಲ್ಲ, ತಗೊಳ್ಳುವಾಗಲೂ ದಳ್ಳಾಳಿ ಇಲ್ಲ. ಈ ಥರದೊಂದು ಮಾರ್ಕೆಟನ್ನು ನಾನು ಡೆವಲಪ್ ಮಾಡಿಟ್ಟಿದ್ದೀನಿ. ಸರ್, ಮೇಕೆ ಕುರಿ ಡೆವಲಪ್ ಆಗ್ಬೇಕಂತಂದರೆ ಮೇಯ್ನು ಫಾಡರ್. ಸೊ ಮೇವನ್ನು ನಾವು ಯಾವ ಥರ ಕೊಡಬೇಕು ಅಂತಂದರೆ, ಫಸ್ಟು ನಾವು ಓನಾಗಿ ಡೆವಲಪ್ ಮಾಡಿದ್ದೀವಿ ಮೇವನ್ನು. ಸೊ ಫಸ್ಟು ಬೆಳಗ್ಗೆ ಎದ್ದ ತಕ್ಷಣ ನಾವು ಅವಕ್ಕೆ ಬಾರ್ಲಿ ಕೊಡ್ತೀವಿ. ಸೊ ಬಾರ್ಲಿ ಅಂತ ಹೇಳಿದ್ರೆ ಇನ್ನು ಬಿಯರ್ ವೇಸ್ಟ್ ಅಂತ ಕೇಳಿರ್ತೀರ. ಸೊ ಬಿಯರ್ ವೇಸ್ಟನ್ನು ಅದು 1% ಆಫ್ ಬಾಡಿ ವೇಟ್ಗೆ ಕೊಡ್ತೀವಿ. ಸೊ ಅದು ಒಂದು. ಸೊ ಎರಡನೇದು 9 ಗಂಟೆಗೆ ಒಂದ್ಸರಿ ಅವಕ್ಕೆ ಹೈಡ್ರೋಪೋನಿಕ್ ಸಿಸ್ಟಮ್ ಕೊಟ್ಟಿದ್ದೀವಿ, ಹೈಡ್ರೋಪೋನಿಕ್ ಕೊಟ್ಟಿದ್ದೀವಿ. ಈಗ 11 ಗಂಟೆಗೆ ಒಂದು ಒಟ್ಟು ಕೊಟ್ಟಿದ್ದೀವಿ, ಏನು ಉರುಳಿ ಒಟ್ಟು ಕೊಟ್ಟಿದ್ದೀವಿ. ಸೊ ಮತ್ತು 11 ಗಂಟೆಗೆ ಆದಮೇಲೆ ಮಧ್ಯಾಹ್ನ 1:30ಗೆ ಅವಕ್ಕೆ ಕಾಳುಗಳು ಕೊಡ್ತೀವಿ. ಸೊ ಕಾಳುಗಳು ಫೀಡರ್ಸ್ ಎಲ್ಲ ಮಾಡ್ತೀವಿ, ಎಲ್ಲ ಮಿಕ್ಸ್ ಕಾಳು ಬರ್ತವೆ. ಸೊ ನೀವು APMCಗೆ ಹೋದರೆ 16-17 ರೂಪಾಯಿ ಕೆಜಿ ಕಾಳು ಸಿಗ್ತವೆ. ಆ ಕಾಳುಗಳನ್ನ ತೊಗೊಂಬಂದು ಸೊ APMC ಕಾಳು ಕೊಡ್ತೀವಿ. ಅದಾದಮೇಲೆ 3 ಗಂಟೆಗೆ ಒಂದು ಫೀಡ್ ಕೊಡ್ತೀವಿ, ಕುದುರೆ ಮೆಂತ್ಯ ಇಲ್ಲ ಅಂತ ಹೇಳಿದ್ರೆ ಅಗಸೆ ಸೊಪ್ಪು, ಸೊಚ್ಚೆ ಸೊಪ್ಪು ಇದು ಕೊಡ್ತೀವಿ. ಮತ್ತು 5 ಗಂಟೆಗೆ ನಮ್ಮದು COF31 ಅಂತ ಕೊಡ್ತೀವಿ. ಅದು 24% ಕ್ಯಾಲ್ಸಿಯಂ ಇರ್ತಕ್ಕಂಥದ್ದು. ಸೊ ಅದನ್ನ ಸಂಜೆ ಕೊಟ್ಬಿಟ್ರೆ ಅದು ಏನೇ ಬೆಳಗ್ಗೆ ತಿಂದಿರೆಲ್ಲ ಡೈಜೆಸ್ಟ್ ಆಗೋಗುತ್ತೆ. ಮತ್ತು ಸಂಜೆ 6 ಗಂಟೆ ಮೇಲೆ ರಾಗಿ ಹುಲ್ಲು ಕೊಡ್ತೀವಿ, ಭತ್ತದ ಹುಲ್ಲು ಕೊಡ್ತೀವಿ, ಕಡಲೆ ಒಟ್ಟು, ಅವರೆ ಒಟ್ಟು, ಈ ಥರದ್ದೆಲ್ಲ ಎಲ್ಲ ನಾವೇ ಡೆವಲಪ್ ಮಾಡ್ಕೊಂಡಿದ್ವಿ. ನಾವು ಪ್ರತಿಯೊಂದನ್ನು ಕೊಂಡ್ಕೊಂಬಂದು ಹಾಕಿದ್ರೆ ನಾವೇನೂ ಪ್ರಾಫಿಟ್ ಮಾಡೋಕ್ಕಾಗಲ್ಲ. ಇವನ್ ಸೈಲೇಜ್ನು ಸಹ ನಾವೇ ಮಾಡ್ಕೊತೀವಿ. ಸೊ ಆದ್ದರಿಂದ ಈ ಒಂದು ಮೇವನ್ನು ಡೆವಲಪ್ ಮಾಡಿದ್ದೀವಿ ಒಂದು. ಸೊ ಎರಡನೇದು ವ್ಯಾಕ್ಸಿನೇಷನ್ನು ಮತ್ತು ಡಿವಾರ್ಮಿಂಗು. ಸೊ ಆ ಟೈಮ್ ಟೈಮ್ಗೆ ನಾವು ಕರೆಕ್ಟಾಗಿ ವ್ಯಾಕ್ಸಿನೇಷನ್ ಮತ್ತು ಡಿವಾರ್ಮಿಂಗ್ ಮಾಡಿಬಿಟ್ಟು ಈ ಮೇವುಗಳನ್ನ ಕೊಟ್ಟರೆ, ಸೊ ನಾವು 4 ತಿಂಗಳು ಮರಿ ತೊಗೊಂಬಂದರೆ ನೆಕ್ಸ್ಟ್ ಅಲ್ಲಿಂದ 6 ತಿಂಗಳು ನಾವು ಸಾಕಿದ್ರೆ ಕರೆಕ್ಟಾಗಿ ಒಂದು ಮರಿ 40 kg, 40-42 kg ಬರುತ್ತೆ. ನಮಗೆ ಪ್ಯೂರ್ ಮಟನ್ನೇ 30 kg ಸಿಗುತ್ತೆ. ಸೊ ಇದರಲ್ಲಿ ನಾವು ಲಾಭ ಕಾಣ್ಬೋದು. ನಾವು ಮೇಕೆನಲ್ಲಿ ಎಷ್ಟು ಆದಾಯ ಬರುತ್ತೆ, ಯಾವ ಥರ ಮೇಕೆ ತರಬೇಕು ನೋಡಿ. ಫಸ್ಟು ನಾವು ಏನು ಮಾಡ್ಬೇಕಂತಂದರೆ, ಒಂದು ಮೇಕೆನ ಸೆಲೆಕ್ಷನ್ ಮಾಡ್ಬೇಕಾದ್ರೆ ಹಾಲು ಬಿಟ್ಟಿರಬೇಕು 3.5 ತಿಂಗಳಿಗೆ, 3 ತಿಂಗಳಿಗೆ, 3.5 ತಿಂಗಳಿಗೆ ಮೇವು ಸ್ಟಾರ್ಟ್ ಆಗಿರುತ್ತೆ. 4 ತಿಂಗಳಿಗೆ ಮರಿ ತರ್ತೀನಿ. ಅದು 12ರಿಂದ 14 kg live weight ಇರ್ತದೆ. ಲೈವ್ ವೆಯ್ಟ್ ಅಂದರೆ ಉಂಡೆ ತೂಕ. ಸೊ ಆ ಒಂದು ಇದನ್ನು ನಾವು 6 ತಿಂಗಳು ಸಾಕ್ಬೇಕು ಅಲ್ಲಿಂದ. ಸೊ ನೆಕ್ಸ್ಟ್ 6 ಮಂತ್ಸ್ ನಾವು ಸಾಕಿದ್ರೆ ಅದು 42ರಿಂದ 46 kgವರೆಗೂ ವೆಯ್ಟ್ ಬರುತ್ತೆ. ಸೊ ಒಂದು ಮೇಕೆನ ನಾವು ಕರೆಕ್ಟಾಗಿ ಸಾಕಿ 6 ತಿಂಗಳು ಸಾಕಿ ಮಾರಿದ್ರೆ ನನಗೆ ಫಸ್ಟು 4,000 3,000 ಎಲ್ಲ ಬರ್ತಿತ್ತು ಆದಾಯ. ಸೊ ಆಮೇಲೆ ನಾನು ಯಾವಾಗ ಇದನ್ನ ಹೋಗಿ ಡೆವಲಪ್ ಮಾಡಿ ಡೆವಲಪ್ ಮಾಡಿ ಮೇವು ಮತ್ತು ವ್ಯಾಕ್ಸಿನೇಷನ್ನು ಡಾಕ್ಟ್ರುಗಳ್ನ ಕರೆದು ಸೊ ಟೈಅಪ್ ಮಾಡ್ಕೊಂಡು ಇವಾಗ ನನ್ನ ಪ್ರಾಫಿಟ್ ಬಂದು ಒಂದು ಮೇಕೆಗೆ 8,600 rupees profit ಬರ್ತಾಯಿದೆ. ನೀವು ಹಾಕಿದ ತಕ್ಷಣ 8,000 8,050 ಬರೋದಿಲ್ಲ. ಸೊ ಇಲ್ಲಿ ನೀವು ಮರಿ ತಂದು ಅದನ್ನ ಸಾಕಬೇಕು. ನಾನೇನು ವ್ಯಾಕ್ಸಿನೇಷನ್ ಮಾಡಿದ್ದೀವಿ, ಏನು ಮೇವುಗಳು ಕೊಟ್ಟಿದ್ವಿ, ಆ ಥರ ಮೇವು ಕೊಟ್ಟರೆ ಮಾತ್ರ ನಾವು ಲಾಭನ ಎಕ್ಸ್ಪೆಕ್ಟ್ ಮಾಡ್ಬೋದು. ಸುಮ್ಮನೆ ತಂದ ತಕ್ಷಣ ಬರೋದಿಲ್ಲ. 8,000 ಬೇಡ, 6,000 ಸಿಕ್ಕಿದ್ರೂ ಸೊ ವರ್ಷಕ್ಕೆ 100 ಕುರಿ ಮಾರಿದ್ರೆ 6 ಲಕ್ಷ ರೂಪಾಯಿ ವರ್ಷಕ್ಕೆ ನಿಮಗೆ ಸೊ ಪ್ರಾಫಿಟ್ ಬರುತ್ತೆ. ಸೊ ಈಗ ನಾನು ಒಂದು ಬ್ಯಾಚ್ ವರ್ಷ ನಾನು 125 ಕುರಿನ ಸೇಲ್ ಮಾಡ್ತೀನಿ ಎವ್ರಿ ಇಯರು. ಸೊ ಎವ್ರಿ ಕ್ವಾರ್ಟರ್ಗೆ ನಮಗೆ ದುಡ್ಡು ಬರ್ತಾ ಇರ್ತದೆ. ಮತ್ತು ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಮರಿಗಳು ಬರ್ತವೆ. ಸೊ ಮರಿಗಳು ನಮ್ಮದೇ ಓನ್ ಬ್ರೀಡಿಂಗ್ ಆಗುತ್ತೆ. ಸೊ ಓನ್ ಬ್ರೀಡಿಂಗ್ ಆದಾಗಲೂ ಸಹ ನಾವು ಒಳ್ಳೆ ಪ್ರಾಫಿಟ್ನ ಮಾಡ್ಬೋದು. ಸೊ 2 ವರ್ಷಕ್ಕೆ 3 ಸರಿ ಆಗ್ತವೆ, 6 ಮರಿ ಬರ್ತವೆ. ನಾನು ಸ್ಥಳೀಯ ಮೇಕೆಗಳನ್ನ ಯಾಕೆ ಸೆಲೆಕ್ಷನ್ ಮಾಡ್ಕೊಂಡಿದ್ದೀನಿ ಅಂದರೆ, ಒಂದು ನಮ್ಮ ಹಳ್ಳಿಯ ರೈತರು ಡೆವಲಪ್ ಆಗ್ತಾರೆ, ಅವ್ರ ಹತ್ರ ಮರಿಗಳು ತೊಗೊಂಡ್ರೆ ಮತ್ತು ಇದಾಗುತ್ತೆ. ಎರಡನೇದು ಮೇಕೆ ಮಟನ್, ಸ್ಥಳೀಯ ಈ ನಮ್ಮ ನಾಟಿ ಮೇಕೆ ಅಂತ ಏನು ಹೇಳ್ತೀವಿ, ಹಾಸನ ನಾಟಿ, ಮೈಸೂರು ನಾಟಿ ಅಂತ ಏನು ಹೇಳ್ತೀವಿ, ಈ ಮೇಕೆಗಳಿದಾವಲ್ಲ, ಸೊ ಈ ಮೇಕೆಗಳು ಮಟನ್ನು ಹೈಯೆಸ್ಟು ಈಗ ಮಾರ್ಕೆಟಲ್ಲಿ ಟೇಸ್ಟಿಯೆಸ್ಟ್ ಮಟನ್ ಅಂತವ ಓಡ್ತಾ ಇದೆ. ಮತ್ತು ಮೇಕೆ ಮಟನ್ ಡಿಮ್ಯಾಂಡ್ ಜಾಸ್ತಿ ಇದೆ. ಏಕೆಂದರೆ ನೀವು ಟಗರು ಮಟನ್ಗೆ ಡಿಮ್ಯಾಂಡ್ ಕಮ್ಮಿ ಇದೆ. ಸೊ ಈಗ ಬೆಂಗಳೂರು ಇಲ್ಲೆಲ್ಲ ಹೋದರೆ ಕ್ಲೈಮೇಟು ಸೊ ಕೋಲ್ಡ್ ಇರುತ್ತೆ, ಸ್ವಲ್ಪ ಮೇಕೆ ಮಟನ್ನ ಜಾಸ್ತಿ ಯೂಸ್ ಮಾಡ್ತಾರೆ. ನಮ್ಮ ಪ್ರಕಾರ ಬೆಂಗಳೂರಿನಲ್ಲಿ 78% ಮೇಕೆ ಮಟನ್ ಇದು ಮಾಡ್ತಾರೆ, ಇನ್ನು 22% ಕುರಿ ಮಟನ್ ಮಾಡಿ. ಯಾಕಂದರೆ BP ಶುಗರ್ನಲ್ಲಿ ಬೆಂಗಳೂರಿನಲ್ಲಿ ಜಾಸ್ತಿ ಇದ್ದಾರೆ. ಸೊ ಹಂಗಾಗಿ ಆ ಏರಿಯಾದ ಮೇಲೆ ಡೆವಲಪ್ ಮಾಡಿ ಮೇಕೆಗಳನ್ನ ನಾವು ಇದು ಮಾಡ್ತೀವಿ. ಸೊ ಮೇಕೆ ಮಟನ್ ಆಡು ಮಟ್ಟದ ಸೊಪ್ಪಿಲ್ಲ ಅಂತ ನೋಡಿದ್ರೆ ಒಳ್ಳೆ ಪ್ರೋಟೀನ್ ಇರ್ತಕ್ಕಂಥದ್ದು ಒಂದು ಮಾಂಸ. ಮತ್ತು ನಮ್ಮ ಫಾರಮ್ಗಳಲ್ಲಿ ಇರ್ತಕ್ಕಂಥದ್ದು ಅಷ್ಟೊಂದು ಫ್ಯಾಟ್ ಇರಲ್ಲ, ಸೊ ಫ್ಯಾಟ್ಲೆಸ್ ಇರ್ತದೆ. ಅದರಿಂದ ನಾವು ಮೇಕೆ ಮಾಂಸನ ಜಾಸ್ತಿ ಇದು ಮಾಡ್ತೀವಿ, ಪ್ರಿಫೇರ್ ಮಾಡಿ ಬೆಂಗಳೂರು ಮಾರ್ಕೆಟ್ಗೆ ಕಳಿಸ್ಕೊಡ್ತೀವಿ. ಸರ್ ಎಲ್ಲ ಹೇಳ್ತಾರೆ ಸೊ ಲೋಕಲ್ ಮೇಕೆ ತಂದರೆ ಡೆವಲಪ್ ಆಗೋದಿಲ್ಲ, ಸೊ ಲೋಕಲ್ ಮೇಕೆ ನೀವು ತಂದು ಬಿಟ್ಕೊಂಡಿದ್ದೀರಾ ಅಂತ. ಸರ್ ಲೋಕಲ್ ಮೇಕೆ ಡೆವಲಪ್ ಆಗುತ್ತೆ, ಯಾರು ಆಗೋದಿಲ್ಲ ಅಂತ ಹೇಳಿದ್ದು. ಯಾಕೆಂದರೆ ನಾವೇನು ಫುಡ್ ಕೊಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ಕೊಡ್ತಕ್ಕಂಥ ಫುಡ್ಡಲ್ಲಿ ಏನು ಪ್ರೋಟೀನ್ ಇದೆ, ಏನು ಫೈಬರ್ ಇದೆ. ಸೊ ಒಳ್ಳೆ ಫೈಬರ್ ಇರ್ತಕ್ಕಂಥ ಮೇವನ್ನು ಕೊಟ್ಟರೆ ಸೊ ಅವು ಚೆನ್ನಾಗಿ ಡೆವಲಪ್ ಆಗ್ತವೆ. ಯಾಕೆ ಮೇಕೆ ಅಂದರೆ ನಾವು ಹಳ್ಳಿ ರೈತರು ತಂದಿದ್ವಿ. ಯಾಕೆಂದರೆ ನಮ್ಮ ನಾಟಿ ಮೇಕೆನಲ್ಲಿ ಮಾರ್ಟಾಲಿಟಿ ರೇಟು ತುಂಬ ಕಮ್ಮಿ ಇರ್ತದೆ. ಅದೇ ನೀವು ಜಮ್ನಾಪುರಿ, ಬೀಟೆಲ್ಲು ಇವೆಲ್ಲ ಹೋದರೆ ಮಾರ್ಟಾಲಿಟಿ ರೇಟು 20-25% ಇರ್ತದೆ. ಸೊ ನಮ್ಮ ನಾಟಿ ಮೇಕೆಗಳ್ನ ಏನು ತರ್ತೀವಲ್ಲ ಅವಕ್ಕೆ ಇಮ್ಯುನಿಟಿ ಪವರ್ ಜಾಸ್ತಿ ಇರ್ತದೆ, ಮತ್ತು ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಇರ್ತದೆ, ಮತ್ತು ಬೇಗ ಏನೇ ಕಾಯಿಲೆ ಬಂದು ಸಾಯೋದಿಲ್ಲ, ಆಮೇಲೆ ಕಾಯಿಲೆ ಬರೋದಿಲ್ಲ. ನಾವು ಈಗ ಕೂಡು ಪದ್ಧತಿನಲ್ಲಿ ಏನು ಮಾಡಿದ್ದೀವಲ್ಲ, ಎಲ್ಲ ಹೇಳ್ತಾರೆ ಕೂಡು ಪದ್ಧತಿನಲ್ಲಿ ಮಾಡಿದ್ರೆ ಮೇಕೆ ಡೆವಲಪ್ ಆಗೋದಿಲ್ಲ, ಮೇಕೆ ಓಡಾಡ್ಕೊಂಬರ್ಬೇಕು ಅಂತ. ಸೊ ಓಡಾಡ್ಕೊಂಬಂದರೆ ಮತ್ತೆ ಅಲ್ಟಿಮೇಟ್ಲಿ ಕ್ಯಾಲರಿ ಲಾಸ್ ಆಗುತ್ತೆ. ಸೊ ನಾವು ಬೆಳಗ್ಗೆ ಒಂದು ಹಾಫ್ ಆನ್ ಅವರ್ ಬಿಡ್ತೀವಿ, ಇಲ್ಲಿ ಕೆಳಗಡೆಗೆ ಗ್ರೇಸಿಂಗ್ ಬಿಡ್ತೀವಿ, ಬಿಸಿಲಿಗೆ ವಿಟಮಿನ್ ಡಿ ಬೇಕಲ್ಲ, ಬಿಟ್ಬಿಟ್ಟು ಮತ್ತೆ ಮೇಲ್ಗಡೆ ತಂದುಬಿಡ್ತೀವಿ. ಸೊ ಆಗ ಏನಾಗುತ್ತೆ ಅಂದರೆ ಅವಕ್ಕೆ ನಾವು ಮೇವು ಮ್ಯಾನೇಜ್ಮೆಂಟನ್ನು ಕರೆಕ್ಟಾಗಿ ಮಾಡಿದ್ರೆ ಮಾತ್ರವ ಅವು ಲೋಕಲ್ ಮೇಕೆಗಳು, ನಮ್ಮ ನಾಟಿ ಮೇಕೆಗಳು ಡೆವಲಪ್ ಆಗ್ತವೆ. ಈಗ ಬೀಟಲ್ಲು ಮತ್ತು ಜಮುನಾಪುರಿ ಇವಕ್ಕೆಲ್ಲ ಹೋದರೆ ಮಟನ್ 350-400 ರೂಪಾಯಿ ಕೆ ಜಿ ಇರ್ತದೆ. ಬಟ್ ನಮ್ಮ ನಾಟಿ ಹೋದ 500 ರೂಪಾಯಿ, 600 ರೂಪಾಯಿ, 700 ರೂಪಾಯಿ ಕೆ ಜಿ ಮಟನ್ ಇದೆ. ಅದಕ್ಕೋಸ್ಕರ ಈ ನಾಟಿ ಒಂದು ದೇಶೀಯ ಒಂದು ಮೇಕೆಗಳನ್ನ ನಾವು ಪ್ರಿಫೇರ್ ಮಾಡ್ತೀವಿ. ಸರ್, ಮೇಕೆಗಳ್ನ ನಾವು ಮುಂಚೆನೇ ಸಂತೆಯಲ್ಲಿ ತರ್ತಾ ಇದ್ದೆ. ಸಂತೆಯಲ್ಲಿ ಹೋಗಿ ನಾನು ಒಂದು 50 ಮೇಕೆ ತಂತಂದರೆ 10 ಮೇಕೆ ಸತ್ತೋಗ್ತಾ ಇದ್ದು. ಸೊ ಆವಾಗ ನಮಗೆ ಸೆಲೆಕ್ಷನ್ ಯಾವ ಥರ ನಾವು ಏನೇ ಸೆಲೆಕ್ಷನ್ ಮಾಡಿದ್ರು ಮೇಕೆ ಸಂತೆಯಲ್ಲಿ ಮೇಕೆಗಳು ಸತ್ತೋಗ್ತಾಯಿತ್ತು. ಸೊ ನಾವೇನು ಮಾಡಿದ್ದೀವಿ ಅಂತ ಹಳ್ಳಿ ರೈತರ ಹತ್ರ ಸೆಲೆಕ್ಷನ್ ಮಾಡ್ತಾಯಿದ್ವಿ. ಈ ನಮ್ಮ ಯಾವಾಗಲೂ ನಿಮ್ಮ ಫಾರಮ್ ಎಲ್ಲಿರ್ತಾರೆ ಅಲ್ಲಿಂದ 40ರಿಂದ 50 ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಮಾತ್ರ ನೀವು ಮೇಕೆ ಪರ್ಚೇಸ್ ಮಾಡಿದ್ರೆ ಅದೇ ವಾತಾವರಣ ಇರ್ತತೆ, ಅದೇ ಒಂದು ಕ್ಲೈಮೇಟಿಗೆ ಹೊಂದ್ಕೊಳ್ತವೆ, ಬೇಗ ಡೆವಲಪ್ ಆಗ್ತವೆ. ಡೆವಲಪ್ ಆಗಲಿಕ್ಕೆ ಕಾರಣ ಆಗುತ್ತೆ. ನೀವೆಲ್ಲೋ ಮುಂಬೈ ಅಲ್ಲಿಂದ ಕಮ್ಮಿ ಸಿಗುತ್ತೆ ಅಂತ ಹೋಗಿ ತಂದುಬಿಟ್ರೆ ಸೊ ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಪೋರ್ಟೇಷನಲ್ಲಿ 10-15 ಸತ್ತೋಗಿರ್ತವೆ. ಸೊ ಅದಕ್ಕೋಸ್ಕರ ಲೋಕಲ್ನ ಮೇಕೆನ ನಾವು ಪ್ರಿಫೇರ್ ಮಾಡಿದ್ವಿ. ಈಗೆಲ್ಲ ನಮ್ಮ ಫಾರಮ್ಗಳು ಲೋಕಲ್ ಮೇಕೆಗಳನ್ನ ಪ್ರಿಫೇರ್ ಮಾಡಿದ್ವಿ. ನೋಡಿ, ಲೋಕಲ್ ಮೇಕೆಗಳು ಡೆವಲಪ್ ಆಗೋದಿಲ್ಲ ಅಂತೀರ. ಸೊ ಎಷ್ಟು ಚೆನ್ನಾಗಿ ಡೆವಲಪ್ ಆಗಿದೆ, ಇನ್ನೂ ಯಾವ ಅಲ್ಲಾಗಿಲ್ಲ. ಇಲ್ಲಿ ಎಲ್ಲ 6 ತಿಂಗಳು 7 ತಿಂಗಳು ಮರಿಗಳು ತಂದು, 4 ತಿಂಗಳು ಮರಿ ತಂದು ಒಂದು 5ರಿಂದ 6 ತಿಂಗಳು ಇವಾಗೆಲ್ಲ ಡೆವಲಪ್ ಆಗ್ತಾ ಇದ್ದಾವೆ. ಸೊ ಅದರಿಂದ ನೀವು ಅಷ್ಟೇ ಸೊ ಈ ಥರ ಮರಿಗಳನ್ನ ತಂದು ಲೋಕಲ್ಲು ಆದಷ್ಟು ದೇಶಿ ತಳಿಗಳಿಗೆ ಒತ್ತು ಕೊಡಿ. ಆವ್ರೇಜು ಒಂದು ಮೇಕೆಗೆ so labour charges, food charges ಎಲ್ಲ ಸೇರಿ ಒಂದು ದಿವಸಕ್ಕೆ 15 ರೂಪಾಯಿ ಖರ್ಚು ಬೀಳುತ್ತೆ ನನಗೆ. ಸೊ 6 ತಿಂಗಳು ಸಾಕ್ತೆ ಅಂತಂದರೆ ಸೊ 3,000 ರೂಪಾಯಿ ಖರ್ಚು ಬೀಳುತ್ತೆ. ಸೊ 3,000 ರೂಪಾಯಿ ಪ್ಲಸ್ 7,000 ರೂಪಾಯಿ 10,000 ರೂಪಾಯಿ ಆಯಿತು. ಸೊ ಇನ್ನೂ ಒಂದು 2,000 ರೂಪಾಯಿ ನಾವು ಜಾಸ್ತಿ ಹಾಕೋಣ. ಎಲೆಕ್ಟ್ರಿಕ್ ಬಿಲ್ಲು ಅದು ಇದು ಅಂತ ಬರುತ್ತೆ, ಮತ್ತು ಮಾರ್ಟಾಲಿಟಿ ಮರಿಗಳು ಸತ್ತು ಹೋಗ್ತವೆ. 12,000 ರೂಪಾಯಿ ಹಾಕೊಂಡ್ರೆ ಇವತ್ತು ನಾನು ಒಂದು ಮೇಕೆನ 22-23 ಸಾವಿರ ರೂಪಾಯಿ ಎಷ್ಟು ಸೇಲ್ ಮಾಡ್ತಾಯಿದ್ದೀನಿ. ವರ್ಸ್ಟ್ ಕೇಸ್ ಬ್ಯಾಡ್ ಅಂದರೆ 18,000 ರೂಪಾಯಿಗೆ ನಾನು ಸೇಲ್ ಮಾಡಿದ್ರೆ ನನಗೆ 6,500 ರೂಪಾಯಿ ಪ್ರಾಫಿಟ್ಟು, ನೆಟ್ ಪ್ರಾಫಿಟ್ಟು ಒಂದು ಮೇಕೆ ಮೇಲೆ ಬರುತ್ತೆ. ಸೊ ಈ ಫಸ್ಟು ನೀವು ಎರಡು ತೊಗೊಂಬನ್ನಿ, ಎರಡು ತೊಗೊಂಬಂದು ನಾನು ಹೇಳಿದ್ನಲ್ಲ ಈ ಮೆಥಡಲ್ಲಿ ಸಾಕಿ ಆ ಇದರಲ್ಲಿ ಸ್ಟಾರ್ಟ್ ಮಾಡ್ಕೊಂಡ್ರೆ ಸೊ ನೀವು ಒಳ್ಳೆ ದ್ವಿಗುಣವಾದಂಥ ಒಂದು ಲಾಭನ ಗಳಿಸ್ಬೋದು. ಸೊ ಅದಕ್ಕೋಸ್ಕರ ನೀವು ಫಸ್ಟು ನಾನು ಯಾವುದೇ ರೀತಿ ಹೇಳಿದ್ನಲ್ಲ ಅದೇ ರೀತಿ ನೀವು ಮಾಡ್ಕೊಂಡು ಸಾಕೋಕೆ ಸ್ಟಾರ್ಟ್ ಮಾಡಿ. 4 ತಿಂಗಳ ಮರಿನೇ ತೊಗೊಂಡು ಎಲ್ಲ ಹೇಳ್ತೀನಿ, ದೊಡ್ಡದು ತಂದರೆ ನೀವು ದೊಡ್ಡದು ತಂದರೆ ಏನು ಯೂಸ್ ಆಗಲ್ಲ. 10,000 ಕೊಟ್ಟು ತಂದುಬಿಟ್ಟು 6 ತಿಂಗಳು ಸಾಕಿದ್ರೆ ಏನು ಯೂಸ್ ಇಲ್ಲ. ಸೊ ಮರಿಗಳ್ನ ಯಾವಾಗಲೂ ಎರಡಲ್ಲಿ ಬರ್ತಲ್ಲ, ಎರಡಲ್ಲಿ ಬಂದಾಗ ಒಳ್ಳೆ ಟೇಸ್ಟ್ ಇರ್ತದೆ ಮಟನ್ನು. ಸೊ 4 ತಿಂಗಳು ಮರಿ ತರ್ತೀರ, ಅಲ್ಲಿಂದ 6 ತಿಂಗಳು ಸಾಕ್ತೀರಾ. ಸೊ ಆ ಟೈಮಲ್ಲಿ ಮ್ಯಾಕ್ಸಿಮಮ್ ಅದು ಗ್ರೋತ್ ಹೆಂಗಿರ್ತದೆ, ಆ 4ನೇ ತಿಂಗಳಿಂದ 6ನೇ ತಿಂಗಳವರೆಗೂ ಗ್ರೋತು ಈ ಥರ ಪೀಕಲ್ಲಿ ಇರ್ತದೆ. ಆ ಟೈಮಲ್ಲಿ ಒಳ್ಳೆ ಫುಡ್ ಕೊಟ್ಟು ಎರಡಲ್ಲಿ ಆಗ್ತಿದ್ದಂಗೆ ಸೇಲ್ ಮಾಡಬೇಕು. ಎರಡಲ್ಲಿಗಿಂತ ಕಮ್ಮಿ ಏನಾಗುತ್ತೆ ತಿಂದರೆ ಮಟನ್ ಟೇಸ್ಟ್ ಇರೋದಿಲ್ಲ. ಈ ಎರಡಲ್ಲೂ ಮರಿಗಳನ್ನ ನೀವು ತಿಂದು ನೋಡಿ, ಟೇಸ್ಟು ತುಂಬ ಚೆನ್ನಾಗಿರ್ತದೆ. ET, HS, PPR. So ಇವೆಲ್ಲನೂ ಕಾಲ ಕಾಲಕ್ಕೆ ನಾವು ಹಾಕ್ಸ್ಬೇಕು. ಮತ್ತು ಇನ್ನೊಂದು ಡಿವಾರ್ಮಿಂಗು ಮತ್ತು ಲಿವರ್ ಟಾನಿಕ್ ಹಾಕಬೇಕು. ಡಿವಾರ್ಮಿಂಗ್ ಬಂದು ನಾವು ಎವ್ರಿ 3 ಮಂತ್ಸಿಗೆ ಒಂದ್ಸರಿ ಡಿವಾರ್ಮಿಂಗ್ ಮಾಡ್ತೀವಿ. ಸೊ ಫ್ಲೂ ಕೋಟ್ ಅಂತ ಒಂದು ಬರುತ್ತೆ ಕಾರ್ಗಿಲ್ ಕಂಪ್ನಿದು. ಸೊ ಅದನ್ನು ಡಿವಾರ್ಮಿಂಗ್ ಮಾಡ್ತೀವಿ ಎವ್ರಿ 30 ಡೇಸ್ಗೆ. ಮತ್ತು ಲಿವರ್ ಟಾನಿಕ್ ಹಾಕ್ತೀವಿ. ಸೊ ಚೆನ್ನಾಗಿ ಮೇವು ತಿನ್ನೋಕ್ಕೆ ಸೊ ಯೂಸ್ ಆಗುತ್ತೆ. ಸೊ ಡಿವಾರ್ಮಿಂಗು, ವ್ಯಾಕ್ಸಿನೇಷನು, PPR, ET, HS ಇವನ್ನೆಲ್ಲ ಹಾಕ್ಸಿದ್ರೆ ಮಾತ್ರ ನಾವು ಏನು ಹೇಳಿದ್ನಲ್ಲ ಪ್ರಾಫಿಟ್ಟು. ಸೊ 8,900, 7,600 ಅಷ್ಟು ನೋಡ್ಬೋದು. ನೀವು ವ್ಯಾಕ್ಸಿನೇಷನ್ ಡಿವಾರ್ಮಿಂಗ್ ಮಾಡಲಿಲ್ಲ ಅಂತಂದರೆ ಅವು ಮೇವು ಜಾಸ್ತಿ ತಿನ್ನೋದಿಲ್ಲ, ಡೆವಲಪ್ ಆಗೋದಿಲ್ಲ. ಅದಕ್ಕೋಸ್ಕರ ವ್ಯಾಕ್ಸಿನೇಷನ್ನು ಮತ್ತು ಡಿವಾರ್ಮಿಂಗು ಸೊ ತುಂಬ ಇಂಪಾರ್ಟೆಂಟು. ಆ ಚಾರ್ಟೇ ಇದೆ. ಸೊ ಯಾವ್ಯಾವ ತಿಂಗಳಿಗೆ ನೀವು ಯಾವಾಗ ಹಾಕ್ಬೇಕು ಅಂತವ. ಮತ್ತು ಇನ್ನು PPR ಇದೆ, ಮತ್ತು ಕೆರಳು ಬೇನೆ ರೋಗ, ಕೆರೆ ಬೇನೆ ರೋಗ, ಮತ್ತು ಬ್ಲೂ ಟಂಗು ಸೊ ಇತ್ತೀಚೆಗೆ ಜಾಸ್ತಿ ಆಗ್ತಾಯಿದೆ. ಸೊ ಅದಕ್ಕೆಲ್ಲ ವ್ಯಾಕ್ಸಿನ್ ಬಂದಿದೆ ಈಗ. ಸೊ ಆ ವ್ಯಾಕ್ಸಿನ್ ಚಾರ್ಟ್ ಸಹ ನಾನು ನಮ್ಮ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ ತೊಗೊಂಡಿದ್ದೀನಿ. ಎಲ್ಲ ಹೇಳ್ತಾರೆ ಕೊಂಬಿದ್ರೆ ಗ್ರೋತ್ ಆಗೋದಿಲ್ಲ. ಸೊ ಗುಂಡ ಓದ್ತಾ ಇದ್ದು ನಮ್ಮಲ್ಲಿ ಗುಂಡ ಹೋದಾಗ ಚೆನ್ನಾಗಿ ಗ್ರೋತ್ ಆಗ್ತವೆ ಅಂತ. ಸರ್ ಫುಡ್ ಕೊಟ್ಟರೆ ಅವು ಗ್ರೋತ್ ಆಗ್ತವೆ, ಇವು ಗ್ರೋತ್ ಆಗ್ತವೆ. ನೀವು ಪ್ರೋಟೀನ್ ಫುಡ್ ಕೊಟ್ಟರೆ ಗ್ರೋತ್ ಆಗ್ತವೆ. ಸೊ ಕೊಂಬಿದ್ದರೆ ಏನಾಗುತ್ತೆ ಅಂತಂದರೆ ಈ ಒಂಟಿ ಬೀಜ ಅಂತ ಹೇಳ್ತಾರಲ್ಲ, ದನಗ ಅಂತ ಹೇಳ್ತೀವಿ ನಾವು ಅದನ್ನು. ಸೊ ಅವು ಹುಟ್ಟೋದಿಲ್ಲ. ಸೊ ಅದಕ್ಕೋಸ್ಕರ ಕೊಂಬು ಇರ್ತಕ್ಕಂಥದ್ದು ಒಳ್ಳೆ ಇದು. ಸೊ ನಾನು ಇದುವರೆಗೂ ನೋಡಿದ್ದೀನಿ, ಕೊಂಬು ಎಲ್ಲೆಲ್ಲಿ ಇರ್ತಕ್ಕಂಥ ಕ್ರಾಸ್ ಮಾಡಿರ್ತಾವಲ್ಲ ಅವರಲ್ಲಿ ನೋಡಿ ಇಲ್ಲಿ ಇದೆಯಲ್ಲ, ಈ ಥರ ಕ್ರಾಸ್ ಮಾಡಿದಾಗ, ಇವು ಇಂಥವು ಕ್ರಾಸ್ ಮಾಡಿದಾಗ ಸೊ ಈ ದನಗ ಒಂಟಿ ಬೀಜ ಹುಟ್ಟೋದಿಲ್ಲ. ಅದು ಹುಟ್ಟಿದ್ರೆ ಅದು ಮಟನ್ಗೆ ಹೋಗುತ್ತೆ ಹೊರತು ಅದು ನೆಕ್ಸ್ಟ್ ಕ್ರಾಸಿಂಗ್ ಎಲ್ಲ ಆಗೋದಿಲ್ಲ. ಬ್ರೀಡರ್ ಇದು. ಸೊ ಈ ಬ್ರೀಡರ್ನ ನಾವು ಯಾಕೆ ಇಲ್ಲಿ ಇದು ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ನಾವು ಕ್ರಾಸಿಂಗ್ ಬಂದಾಗ ಬಿಡ್ತೀವಿ. ಸೊ ನೀವು ಕ್ರಾಸಿಂಗ್ ಬಂದಾಗ ಹೆಂಗೆ ಕಂಡು ಹಿಡಿತೀರಾ? ಸೊ ಯಾವ ಥರ ಕ್ರಾಸಿಂಗ್ ಬರ್ತವೆ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ? ಸೊ ಅದೇನಾಗುತ್ತೆ ಅಂತ ಹೇಳಿದ್ರೆ, ಸೊ ಒಂದು ಸರಿ ಮರಿ ಹಾಕಿದ ತಕ್ಷಣ ನಾವು ಬರೆದಿಟ್ಟಿರ್ತೀವಿ. ಸೊ ಇಷ್ಟು 3.5 ತಿಂಗಳಿಗೆ ಕರೆಕ್ಟಾಗಿ ಕ್ರಾಸಿಗೆ ಬರುತ್ತೆ. ಸೊ ಹೆಂಗೆ ಕಂಡು ಹಿಡಿತೀರಾ? ಸೊ ಅದು ಬ್ಯಾಕ್ ಸೈಡ್ ಏನಾಗುತ್ತೆ ಅಂದರೆ ಜೆಲ್ ಥರ ಬರ್ತಾ ಇರ್ತದೆ. ಸೊ ಆ ಜೆಲ್ ಥರ ಬಂತು ಅಂತ ಹೇಳಿದ್ರೆ ಸೊ ಮರಿ ಸೊ ಇದಾಗಿದೆ ಅಂತ, ಕ್ರಾಸಿಗೆ ಬಂದಿದೆ ಅಂತ. ಆಗ ನಾವು ನೋಡಿ ಈ ಬ್ರೀಡರ್ ಜೊತೆ ಬಿಟ್ಟಿದ್ದೀವಲ್ಲ, ಸೊ ಈ ಥರ ಈ ಬ್ರೀಡರ್ ಜೊತೆ ಬಿಟ್ಬಿಡ್ತೀವಿ. ಸೊ ಒಂದು 2-3 ಡೇಸ್ ಬಿಟ್ಟ ಮೇಲೆ ಸೊ ಅದು ಕ್ರಾಸ್ ಆದಮೇಲೆ ಮತ್ತೆ ಆಚೆ ಬಿಡ್ತೀವಿ. ಸೊ ನಾವು ಯಾಕೆ ಈ ಕಪ್ಪದನ್ನೇ ಬಿಟ್ಟಿದ್ದೀವಿ? ಸೊ ಕೆಂದನ್ನೇ ಯಾಕೆ ಬಿಟ್ಟಿಲ್ಲ, ಬಿಳಿದು ಯಾಕೆ ಬಿಟ್ಟಿಲ್ಲ? ಸಿ ನೋಡಿ, ಮಾರ್ಕೆಟಲ್ಲಿ ಹೈಯೆಸ್ಟ್ ರೇಟ್ ಇರೋದು ಕಪ್ಪು ಓತ, ಕಪ್ಪು ಓತಗಳಿಗೆ. ಯಾಕೆ ಅಂತ ಹೇಳಿದ್ರೆ ಈ ದೇವ್ರು ಮಾಡೋರು, ಮಾಟ ಮಂತ್ರ ಮಾಡೋರು ಅದು ಎಷ್ಟು kg ಆರಲ್ಲಿ ನೋಡಿ, ನಾವೆಲ್ಲ ಕಪ್ಪನ್ನು ಜಾಸ್ತಿ ತಂದಿದ್ದೀವಿ. ಯಾಕೆ ಕಪ್ಪನ್ನು ಜಾಸ್ತಿ ತಂದಿದ್ದೀವಿ ಅಂತ ಹೇಳಿದ್ರೆ ಡಿಮ್ಯಾಂಡ್ ಜಾಸ್ತಿ ಇರ್ತದೆ. ಸೊ ಅದಕ್ಕೋಸ್ಕರ ಬ್ರೀಡರ್ನ ಕಪ್ಪು ಬ್ರೀಡರ್ ಇಟ್ಕೊಂಡು ಸೊ ನಾವೆಲ್ಲ ಕಡೆ ಬ್ರೀಡಿಂಗ್ ಮಾಡಿಸ್ತಾ ಇದ್ವಿ. ಸೊ ಈ ನಮ್ಮಲ್ಲಿ ಹುಟ್ಟತಕ್ಕಂಥ ಮರಿಗಳು ಸಹ ಅದಕ್ಕೆ ಅದೇ ಥರ ಕಪ್ಪಿದ್ದಾವೆ. ಒಂದು ಮೇಕೆ ನೀವು ನಿಮ್ಮ ಫಾರಮ್ಗೆ ತರಬೇಕು ಅಂತ ಹೊರಡ್ತೀರಾ, ಸೆಲೆಕ್ಷನ್ ಮಾಡ್ಬೇಕು, ಏನೇ ಸೆಲೆಕ್ಷನ್ ಮಾಡ್ತೀರಾ ಅದರಲ್ಲಿ? ಸೊ ಅದೇ ಇಂಪಾರ್ಟೆಂಟ್. ಯಾಕೆಂದರೆ 90% ಬ್ರೀಡ್ ಸೆಲೆಕ್ಷನಲ್ಲಿ ಫೇಲ್ಯೂರ್ ಆಗೋದು. ಸೊ ಬ್ರೀಡ್ ಸೆಲೆಕ್ಷನ್ ತುಂಬ ಇಂಪಾರ್ಟೆಂಟು. ಬ್ರೀಡ್ ಸೆಲೆಕ್ಷನಲ್ಲಿ ನೀವು ಸಕ್ಸಸ್ ಆಯ್ತು ಅಂದರೆ ನೀವು ಸಕ್ಸಸ್ಫುಲ್ ಫಾರಮ್, ಇಲ್ಲ ಅಂತಂದರೆ ಫೇಲ್ಯೂರ್ ಫಾರಮ್ ಆಗುತ್ತೆ. ಸೊ ಒಂದು ಮೇಕೆನ ನೀವು ಮಾರ್ಕೆಟ್ಗೆ ಹೋದ್ರಿ, ಇಲ್ಲ ಒಂದು ಹಳ್ಳಿ ರೈತನ ತರಕ್ಕೆ ಹೋದ ತಕ್ಷಣ ಏನು ಮಾಡ್ಬೋದು ಅಂದರೆ ಫಸ್ಟು ಅದು ಎಷ್ಟು ಮರಿ ಹಾಕಿದೆ, ಸೊ ಒಂದು ಮರಿ ಹಾಕಿದೆ, ಎರಡು ಮರಿ ಹಾಕಿದೆ ಟೆಸ್ಟ್ ಮಾಡಬೇಕು. ಎರಡನೇದು ಅದು ಕಾಲಿನ ಗೊರಸಿನಲ್ಲಿ ಸೊ ಏನಾದ್ರು ಗಾಯಗಳಾಗಿದೆಯಾ ಚೆಕ್ ಮಾಡಬೇಕು. ಸೊ ಮೂರನೇ ಪಾಯಿಂಟ್ ಅಂತಂದರೆ ಬಾಯಿನಲ್ಲಿ ಚೆಕ್ ಮಾಡಬೇಕು. ಬಾಯಿನಲ್ಲಿ 3 ಪಾಯಿಂಟ್ ಚೆಕ್ ಮಾಡಬೇಕು. ಸೊ ಒಂದು ಬ್ಲೂ ಟಂಗು, ನೀಲಿ ನಾಲಿಗೆ ಅಂತ ಕೇಳಿದರೆ ನಾಲಿಗೆ ಮೇಲೆ ನೀಲಿ ನೀಲಿ ಆಗಿರ್ತದೆ. ಎರಡನೇದು ಮೂಗುಣ್ಣಾಗಿರ್ತದೆ, ಬಾಯುಣ್ಣಾಗಿರ್ತದೆ, ಇನ್ಸೈಡ್ ಹುಣ್ಣಾಗಿರ್ತದೆ. ಸೊ ಈ ಮೂರನ್ನು ಚೆಕ್ ಮಾಡಬೇಕು ಒಂದು. ಅದಲ್ಲದೆ ಏನು ಮಾಡಬೇಕು ಅಂದರೆ ನೆಕ್ಸ್ಟ್ ಚೆಕಿಂಗ್ ಏನಂತ ಹೇಳಿದ್ರೆ ಈ ಎರಡು ಕಾಲನ್ನ ಹಿಡಿದು ಮೇಲ್ಗಡೆ ಎತ್ತಬೇಕು. ಹೊಟ್ಟೆ ಭಾಗದಲ್ಲಿ ಏನಾದರೂ ಸ್ಕಿನ್ ಡಿಸೀಸ್ ಆಗಿದೆಯಾ? ನೀವೆಲ್ಲ ಏನು ಮಾಡ್ತೀರಾ, ಮೇಲ್ಗಡೆ ಓ ತುಂಬ ಚೆನ್ನಾಗಿದೆ ಮರಿ ಅಂತ ಹೇಳಿ ಮೇಲ್ಗಡೆ ಎಲ್ಲ ಇದೆಲ್ಲ ಚೆಕ್ ಮಾಡ್ತೀರಾ. ಸೊ ಇದನ್ನೆಲ್ಲ ಚೆಕ್ ಮಾಡಿ ತರ್ತೀರಾ. ಬಟ್ ಸ್ಕಿನ್ ಡಿಸೀಸ್ ಸ್ಟಾರ್ಟ್ ಆಗೋದು ಎಲ್ಲಾರ ಮಲಗಿರ್ತಾವಲ್ಲ, ಆಗ ಹೊಟ್ಟೆ ಭಾಗದಲ್ಲಿ ಸ್ಟಾರ್ಟ್ ಆಗ್ತವೆ. ಸೊ ಆಮೇಲೆ ಇಲ್ಲಿ ಮೈ ಮೇಕ್ ಬರೋದು. ಸೊ ಹಾಗೇನ ನೀವು ಎರಡು ಕಾಲು ಹಿಡಿದು ಮೇಲೆ ಎತ್ತಿ ನೋಡಿದ್ರೆ ಸೊ ಹೊಟ್ಟೆ ಭಾಗದಲ್ಲಿ ಸೊ ಅದು ಕಾಲು ಇದು ಸ್ಟಾರ್ಟ್ ಆಗಿರ್ತದೆ. ಸೊ ಆಗ ನೀವು ಅದನ್ನು ಇದು ಮಾಡ್ಬೋದು. ಮೂರನೇದು, ನೀವು ತರುವಾಗ ಏನು ಮಾಡ್ತಾರೆ ಅಂದರೆ ದಳ್ಳಾಳಿಗಳ ಹತ್ರ ತರ್ತೀರ. ಕೆಲವರು ಹಳ್ಳಿ ರೈತರು ಮಾಡ್ತಾರೆ. ಏನು ಮಾಡ್ತಾರೆ ಅಂತ ಹೇಳಿದ್ರೆ ಹೊಟ್ಟೆ ತುಂಬ ನೀರು ತುಂಬಿಡ್ತಾರೆ. ನಾನು ನಿನ್ನೆ ಸಂಜೆ ಮಾರ್ಕೆಟ್ಗೆ ಇವತ್ತು ಬೆಳಿಗ್ಗೆ ಬರಬೇಕು ಅಂತಂದರೆ ಸೊ ನಿನ್ನೆ ಸಂಜೆ ಮೇವು ಸ್ಟಾಪ್ ಮಾಡಿರ್ತಾರೆ, ಹೊಟ್ಟೆ ಒಳಗಡೆ ಹೋಗಿರ್ಬೇಕು, ಇಲ್ಲಿ ಬಂದರೂ ಹೊಟ್ಟೆ ಊದ್ಕೊಂಡಿರ್ತದೆ. ಸೊ ಅದು ಏನು ಹೆಂಗೆ ಕಂಡುಹಿಡಿತೀರಾ? ಸೊ ಅವನೇನು ಮಾಡ್ತಾನೆ, ಒಂದು ದೊಡ್ಡ ಪಂಜರ ಮಾಡಿರ್ತಾನೆ, ಅಲ್ಲಿ 10 ಮರಿ ಬಿಟ್ಟಿರ್ತಾನೆ, 2 ಸೆಲೆಕ್ಷನ್ ಮರಿ ಬಿಟ್ಟಿರ್ತಾನೆ, ಇನ್ನು ಮಿಕ್ಕಿದವೆ 8 ಸಣ್ಣ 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 ಮರಿ ಸೇರು ಪಾವು ಚಟಾಕು ಅಂತ ಹೇಳ್ತಾರಲ್ಲ, ಆ ಥರ ತಂದು ಬಿಟ್ಟಿರ್ತಾನೆ. ಆ ಮರಿಗಳು ಏನು ನಿಮ್ಮ ಕಾನ್ಸೆಪ್ಟ್ ಏನಿರ್ತದೆ, ಓ ಇವೆರಡು ದೊಡ್ಡ ಮರಿ ಚೆನ್ನಾಗಿದ್ದಾವೆ, ಇದೇ ತಗೋಬೇಕು, ನಮ್ಮ ಫಾರಮ್ ಈ ಮರಿಗಳು ಬಂದ್ಬಿಟ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಈ 2 ಮರಿಗೋಸ್ಕರ 8 ಮರಿ ನೀವು ಫೇಲ್ಯೂರ್ ಮರಿ ತಂದ್ಬಿಡ್ತೀರಾ. ಇದು ಹೆಂಗೆ ಕಂಡುಹಿಡಿತೀರಾ ನೀವು ದಳ್ಳಾಳಿಗಳದ್ದು? ನೀವು ಮರಿ ತರೋದಕ್ಕಿಂತ ದೂರ ನಿಂತ್ಕೊಂಡು ನೋಡಿ. ಸೊ ಫಾರ ಸಂತೆಯಲ್ಲಿ ದಳ್ಳಾಳಿ ಯಾರು, ರೈತ ಯಾರು ಅಂತ. ರೈತ 10 20 ಮೇಕೆ ಇಟ್ಕೊಂಬರಲ್ಲ, ಒಂದು ಮರಿ ಹಾಕಿರ್ತೆ, 2 ಮರಿ ಇಟ್ಕೊಂಬತ್ತಾನೆ, ಸೇಲ್ ಮಾಡಿ ಹೋಗ್ತಾನೆ, ಅವನು ರೈತ. ಸೊ ಇದು ಈಗ ಒಂದು ದಳ್ಳಾಳಿ ಏನು ಮಾಡ್ತಾನೆ ಅಂದರೆ ನೀರು ಕುಡಿಸಿರ್ತಾನೆ, ಚೆನ್ನಾಗಿ ವಾಟರ್ ಕುಡಿಸಿರ್ತಾನೆ. ಸೊ ನೀವು ದೂರ ನಿಂತ್ಕೊಂಡು ನೋಡಿದಾಗ ಎವ್ರಿ ಮಿನಿಟ್ ಆಫ್ ಯೂರಿನ್ pass ಮಾಡ್ತಾ ಇರ್ತವೆ. ಸೊ ಒಂದು ಅರ್ಧ ಗಂಟೆ 1 ಅವರ್ ಆ ಜಾಗ ಬಿಟ್ಟು ಪಕ್ಕದ ಜಾಗ ಖಾಲಿ ಮಾಡಿ, ಅಲ್ಲಿ ಕೆಸರು ಜಾಸ್ತಿ ಆಗುತ್ತೆ, ಪಕ್ಕದ ಜಾಗ ಖಾಲಿ ಮಾಡ್ತಾನೆ. ಸೊ ಆ ಯೂರಿನ್ ಪಾಸ್ ಮಾಡ್ತಾ ಇರ್ತವಲ್ಲ, ಸೊ ಆಗ ನೋಡಿದ್ರೆ ನಿಮಗೆ ಸೊ ಅದು ಗೊತ್ತಾಗುತ್ತೆ, ಸೊ ಇದು ಇವನು ಈ ಥರ ನಮಗೆ ಮೋಸ ಮಾಡ್ತಾ ಇದ್ದಾನೆ ಅಂತ. ಆಮೇಲೆ ಇನ್ನೂ ಕೆಲವರು ಏನು ಮಾಡ್ತಾರೆ, ಡಿಸೆಂಟ್ರಿ ಸ್ಟಾರ್ಟ್ ಆಗಿರ್ತದೆ. ಸೊ ಬೇದಿ ಆಗ್ತಾ ಇರ್ತದೆ, ಹಿಂದಗಡೆ ತೊಳಿತಾ ಇರ್ತಾನೆ, ನೀರು ಇರ್ತದೆ. ಸೊ ಈಗೇನಾದರೆ ಅವರು ಹೈಟೆಕ್ಗೆ ಹೋಗ್ಬಿಟ್ಟಿದ್ದಾರೆ. ಸೊ ಈಗ ಏನು ಮಾಡ್ತಾರೆ ಅವರು, ಒಂದು ಕೊಬ್ಬರಿ ಎಣ್ಣೆ ಬಾಟ್ಲು ತಂದು ಹಿಂದಗಡೆ ಒರೆಸ್ಬಿಡ್ತಾರೆ, ಹಾಕ್ಬಿಡ್ತಾರೆ. ಸೊ ಅದೇನಾಗುತ್ತೆ, ಕೊಬ್ಬರಿ ಎಣ್ಣೆ ಮೇಲೆ ಅದು ಬೇದಿ ಯಾವ್ದು ನಿಲ್ಲೋದಿಲ್ಲ, ಹೊರ್ಟೋಗ್ತಾ ಇರ್ತದೆ. ಸೊ ನೀಟಾಗಿ ಒಂದು ಬಟ್ಟೆ ತಂದು ಕ್ಲೀನ್ ಮಾಡಿಬಿಡ್ತಾನೆ. ಹಂಗಾಗಿ ಈ ಡಿಸೆಂಟ್ರಿ ಆಗಿರೋದು, ಮತ್ತು ಬ್ಲೂ ಟಂಗು, ಮತ್ತು ಮೂಗುಣ್ಣು, ಬಾಯುಣ್ಣು, ಗೊರಸು, ಸೊ ಇವೆಲ್ಲ ಕಾಯಿಲೆಗಳನ್ನ ನೀವು ಚೆಕ್ ಮಾಡಿ ತರಬೇಕು. ಸೊ ಇವೆಲ್ಲ ಕಾಯಿಲೆನ ಚೆಕ್ ಮಾಡಿ ತಂದರೆ ನಿಮ್ಮ ಸಕ್ಸಸ್ಫುಲ್ ಫಾರಮ್ ಆಗುತ್ತೆ. ಸೊ ಇಲ್ಲ ಅಂತಂದರೆ ಸೊ ಫೇಲ್ ಆಗ್ತಾರೆ. ಮುಸ್ರೆ ಹುಣ್ಣು ಅಂತ ಹೇಳ್ತಾರೆ. ಸೊ ಅದು ಮುಸ್ರೆ ಹುಣ್ಣು ಎಲ್ಲಾಗುತ್ತೆ ಅಂತ ಹೇಳಿದ್ರೆ ನೋಡಿ, ಈ ಮೂಗು ಸುತ್ತಲೂ ಆಗಿರ್ತದೆ ಇಲ್ಲಿ. ಸೊ ಇಲ್ಲೆಲ್ಲ ಸುತ್ತಲೂ ಆಗಿರ್ತದೆ, ಬಾಯಿ ಹುಣ್ಣು ಆಗಿರ್ತದೆ. ನೋಡಿ ಯಾಕೆ ಈಗ ಮೂಗುಣ್ಣು ಯಾಕಾಗುತ್ತವೆ ನೋಡಿ, ಇಲ್ಲಿ ಮೂಗು ಕ್ಲಿಯರ್ ಆಗಿದೆ ಇಲ್ಲಿ. ಸೊ ಮೂಗು ನೋಡಿ ಇಲ್ಲಿ ಸ್ವಲ್ಪ ಡಸ್ಟ್ ಇದೆ ಇಲ್ಲಿ. ಸೊ ಏನಾಗುತ್ತೆ ಅಂದರೆ ನಾವು ಮೇಕೆಗಳಿಗೆ ಪೌಡ್ರ್ ಫೀಡ್ ಮಾಡಬಾರ್ದು. ಈ ಪೌಡ್ರ್ ಫೀಡ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ಅದು ಮೇವು ತಿನ್ನುವಾಗ ಬೌನ್ಸ್ ಆಗುತ್ತೆ. ಸೊ ಬೌನ್ಸ್ ಆಗಿ ನೋಡಿ ಇಲ್ಲಿ ಈ ಮೂಗೊಳಗಡೆ ಸೇರ್ಕೊಳ್ಳುತ್ತೆ. ಸೊ ಈ ಮೂಗೊಳಗಡೆ ಸೇರ್ಕೊಂಡಾಗ ಏನಾಗುತ್ತೆ ಅಂದರೆ ನೋಡಿ ಇಲ್ಲಿ ಸ್ವಲ್ಪ ನೋಡಿ ಇಲ್ಲಿ ಇದೆ, ಅದು ಸೇರ್ಕೊಂಡಿದೆ. ಸೊ ಇದೇನಾಗುತ್ತೆ ಅಂತಂದರೆ ಈ ಪೌಡ್ರ್ ನೋಡಿ ಉದುರ್ತಾ ಇದೆ. ಸೊ ಈ ಪೌಡ್ರ್ ಏನಾಗುತ್ತೆ ಅಂತಂದರೆ ಇದು ಹಂಗೇನೆ ಫಂಗಸ್ ಆಗಿ ಸೊ ಹುಣ್ಣು ಸ್ಟಾರ್ಟ್ ಆಗ್ಬಿಡ್ತದೆ. ಸೊ ಇದು ಮೂಗುಣ್ಣು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಪೌಡ್ರನ್ನ ಯಾವುದನ್ನೂ ಮೇಕೆಗಳಿಗೆ ಫೀಡ್ ಮಾಡೋದು, ಎಲ್ಲ ಗ್ರ್ಯಾನ್ಯುವಲ್ಸು ಕಾಳುಗಳನ್ನೇ ಫೀಡ್ ಮಾಡಬೇಕು. ನೋಡಿ ಆಗಲೇ ಹೇಳಿದೆ ನಾನು, ಟ್ವಿನ್ಸ್ ಸೆಲೆಕ್ಟ್ ಮಾಡಬೇಡಿ, ಸೊ ಸಿಂಗಲ್ ಮರಿ ಸೆಲೆಕ್ಟ್ ಮಾಡಿ ಅಂತವ. ಸೊ ನೋಡಿ ಒಂದು ಮರಿ ಸೆಲೆಕ್ಟ್, ಬೀಟಲ್ ಒಂದು ಮರಿ ಆಗಿದೆ, ಇದು 2.5 ತಿಂಗಳು ಇದು. ಸೊ ಈ 2.5 ತಿಂಗಳು ಮರಿ ಸೊ ನೋಡಿ ಯಾವ ಥರ ಡೆವಲಪ್ ಆಗಿದೆ. ಸೊ ಆಲ್ಮೋಸ್ಟ್ ಇವಾಗ ನೋಡಿದ್ರೆ ಅದು ನನಗೆ ಒಂದು 18ರಿಂದ 20 kg, 20 kg ಮೇಲೆ ಲೈವ್ ವೇಟ್ ಬರುತ್ತೆ, 20-22 kg live weight ಬರುತ್ತೆ. ಸೊ ಆ ಥರ ಡೆವಲಪ್ ಆಗಿದೆ. ಸೊ ಅದಕ್ಕೋಸ್ಕರ ನೀವು ನೋಡಿ ಒಂದು ಮರಿ ಹಾಕಿದ್ದು ಸೊ ಈ ಥರ ಡೆವಲಪ್ ಆಗ್ತವೆ. ಅದೇ 2 ಮರಿ ಹಾಕಿದ್ದು ಡೆವಲಪ್ಮೆಂಟ್ ಕಮ್ಮಿ ಇರ್ತವೆ. ಸೊ 3 ಮರಿ ಹಾಕಿದ್ದಂತೂ ತುಂಬ ಫೇಲ್ಯೂರ್ ಅದು. ನೋಡಿ ಈಗ ಹಳೆ ಮೈಸೂರು ಪ್ರಾಂತ್ಯ ಅಂತಂದರೆ ತುಮಕೂರು, ಬೆಂಗಳೂರು, ಮೈಸೂರು, ಹಾಸನ, ಚಿಕ್ಕಮಗಳೂರು, ದೊಡ್ಡ ಈ ಕಡೆ ಎಲ್ಲ ಏನು ಮಾಡ್ತಾರೆ ಅಂತಂದರೆ, ಸೊ ಮೇಕೆ ಜಾಸ್ತಿ ಮಾರ್ಕೆಟ್ ಇರೋದ್ರಿಂದ, ಸೊ ಒಂದು ನಿಮ್ಮ 100 ಮೇಕೆ ಒಂದು ಫಾರ್ಮ್ ಇತ್ತು ಅಂತಂದರೆ, ಸೊ ಒಂದು 60-70% ಮೇಕೆಗಳು ಸಾಕಬೇಕು, ಒಂದು 15% ಬಂಡೂರು ಬ್ರೀಡಿಂಗ್ ಮಾಡಬೇಕು, ಇನ್ನೊಂದು 15% ಓತು ಟಗರು ಸಾಕಬೇಕು. ಯಾಕಂದರೆ ಕೆಲವರು ಟಗರನ್ನು ತಿಂತಾರೆ, ಕೆಲವರು ಟಗರು ಲೈಕ್ ಮಾಡ್ತಾರೆ, ಕೆಲವರು ಇದನ್ನ ಲೈಕ್ ಮಾಡ್ತಾರೆ. ಇಲ್ಲಿ ನಮ್ಮ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಟೆಂಪ್ರೇಚರ್ ತುಂಬ ಕಮ್ಮಿ ಇರ್ತದೆ. ಸೊ ಅದಕ್ಕೋಸ್ಕರ ಈ ಒಂದು ಕಾನ್ಸೆಪ್ಟಲ್ಲಿ ನಿಮ್ಮ ಮರಿಗಳು ಸಾಕಬೇಕು. ಅದೇ ನೀವು ನಾರ್ತ್ ಉತ್ತರ ಕರ್ನಾಟಕ ಹೋದ್ರೆ ಅಂತ ಹೇಳಿದ್ರೆ ಅಲ್ಲಿ ಅಟ್ಮಾಸ್ಫಿಯರ್ ಟೆಂಪ್ರೇಚರ್ ತುಂಬ ಜಾಸ್ತಿ ಇರ್ತದೆ. ಸೊ ಅದಕ್ಕೋಸ್ಕರ ಅಲ್ಲಿ ನೀವು ಕೆಂಗುರಿ ಮತ್ತು ಎಳಗ ನೋಡಿ ಇಲ್ಲಿದೆಯಲ್ಲ, ಕೆಂಗುರಿ ಇದೆಯಲ್ಲ, ಸೊ ಕೆಂಗುರಿ ಇದೆ ನೋಡಿ ಇಲ್ಲಿ, ಅಲ್ಲಿ ಇದಕ್ಕೆ ಇದು ಕೆಂಗುರಿ ಇದೆ. ಸೊ ಮತ್ತು ಎಳಗ ಅಂತ ಎರಡಿದೆ. ಸೊ ಇದೆರಡನ್ನೂ ನೀವು ಸಾಕಿದ್ರೆ ಅಲ್ಲಿ ಸೊ ನೀವು ಒಳ್ಳೆ ಪ್ರಾಫಿಟನ್ನು ಮಾಡ್ಬೋದು. ಸೊ ಅದಕ್ಕೋಸ್ಕರ ಅದು ನೆಕ್ಸ್ಟು ಉತ್ತರ ಕರ್ನಾಟಕ ಬಿಟ್ಟರೆ ಶಿವಮೊಗ್ಗ ಈ ಕಡೆ ಹೋದರೆ ಸೊ ಬ್ಲ್ಯಾಕ್ ಎಳಗ ಅಂತ ಹೇಳ್ತಾರೆ, ಕಪ್ಪು ಎಳಗ ಅಂತ ಹೇಳ್ತಾರೆ. ಸೊ ಆ ಕಪ್ಪು ಎಳಗನ್ನು ನೀವು ಸಾಕಬೇಕು. ಸೊ ಕಪ್ಪು ಎಳಗ ಇದೆ ನೋಡಿ, ಇದೆ ಕಪ್ಪು ಎಳಗ ಅಂದರೆ ಇದೇನೆ. ಸೊ ಅದು ಕೆಂಗುರಿ, ಅದು ಇದು ಕಪ್ಪು ಎಳಗ. ಸೊ ಈ ಥರದಲ್ಲಿ ಎರಡನ್ನು ಸಾಕೊಂಡ್ರೆ ನೀವು ಸೊ ಒಳ್ಳೆ ಇದು ಮಾಡ್ಬೋದು. ಶಿವಮೊಗ್ಗ ಕಡೆ, ಶಿವಮೊಗ್ಗ, ಶಿಕಾರಿಪುರ, ಕಾರವಾರ, ಸೊ ಮತ್ತು ಮಂಗಳೂರು, ಸೊ ಅಲ್ಲಿ ಜಾಸ್ತಿ ಕಪ್ಪು ಎಳಗ ಸೊ ಮಾರ್ಕೆಟಲ್ಲಿ ಚಾಲ್ತಿಯಲ್ಲಿದೆ ಈಗ.